ನಮ್ಮ ನಗರಸಭೆ ಜಮಖಂಡಿ ವ್ಯಾಪ್ತಿಯಲ್ಲಿರುವಂತಹ ಮೂವತ್ತೊಂದು ಸದಸ್ಯರುಗಳಿಗೆ ಮತ್ತು ಇಬ್ಬರು ಎಂ ಎಲ್ ಎ ಮತ್ತು ಎಂ ಪಿ ಸಹ ಬರ್ತಾರೆ ಆ, ಚುನಾವಣಾ ಮತದಾರರಾಗಿ. ಸೊ, ಮುಂಜಾನೆ ಹತ್ತರಿಂದ ಹನ್ನೊಂದು ಗಂಟೆವರೆಗೂ ನಾಮಪತ್ರಗಳನ್ನ ಸಲ್ಲಿಸುವಂತಹ ಪ್ರಕ್ರಿಯೆ ನಡೆದಿರ್ತದೆ. ಇಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮುಂಜಾನೆ ಹತ್ತರಿಂದ ಹನ್ನೊಂದು ಗಂಟೆಯ ಅವಧಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮೂರು ನಾಮಪತ್ರಗಳು, ಉಪಾಧ್ಯಕ್ಷ ಸ್ಥಾನಕ್ಕೆ ಎರಡು ನಾಮಪತ್ರಗಳು ಬಂದಿರ್ತವೆ. ಸೊ ಅದರ ನಿಮಿತ್ತವಾಗಿ ಪರಮಗೊಂಡ ಶ್ರೀ ಪರಮಗೊಂಡ ಶಿವಲಿಂಗಪ್ಪ ಗೌರೋಜಿ ಇವರ ಪರವಾಗಿ ಇಪ್ಪತ್ನಾಲ್ಕು ಮತಗಳು, ವಿರುದ್ಧವಾಗಿ ಒಂಬತ್ತು ಮತಗಳು. ಹಾಗೆಯೇ ಶ್ರೀಮತಿ ಅನಸೂಯ ಸುಭಾಸ್ ಅಸುಗಡೆ ಇವರ ಪರವಾಗಿ ಒಂಬತ್ತು ಮತಗಳು ಮತ್ತು ವಿರುದ್ಧವಾಗಿ ಇಪ್ಪತ್ನಾಲ್ಕು ಮತಗಳು ಬಂದಿರ್ತವೆ. ಇದು ಅಧ್ಯಕ್ಷ ಸ್ಥಾನಕ್ಕೆ. ಇದರ ಪ್ರಕಾರ ಇವಾಗ ಅಧ್ಯಕ್ಷ ಸ್ಥಾನದ ಹೆಚ್ಚು ಮತವನ್ನ ಪಡೆದಿರುವಂತವರು ಶ್ರೀ ಪರಮಗೊಂಡ ಶಿವಲಿಂಗಪ್ಪ ಗೌರೋಜಿ. ಇವರು ಪರವಾಗಿ ಇಪ್ಪತ್ನಾಲ್ಕು ಮತಗಳನ್ನ ಪಡೆದು ಚುನಾವಣೆಯಲ್ಲಿ ಅ, ಅಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿರ್ತಾರೆ. ನಂತರದಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ತಮಗೆ ಈಗಾಗಲೇ ಹೇಳ್ದಂಗೆ ಇಬ್ಬರು ಆ, ಅಭ್ಯರ್ಥಿಗಳಿದ್ರು. ಒಂದು ರೇಖಾ ಯಮನಪ್ಪ ಕಾಂಬ್ಳೆ, ಇವರ ಪರವಾಗಿ ಇಪ್ಪತ್ನಾಲ್ಕು ಮತಗಳು ಮತ್ತು ವಿರುದ್ಧವಾಗಿ ಒಂಬತ್ತು ಮತಗಳು. ಹಾಗೆ ಕುಶಾಲ್ ವಾಘಮೋರೆ ಇವರ ಪರವಾಗಿ ಒಂಬತ್ತು ಮತಗಳು, ವಿರುದ್ಧವಾಗಿ ಇಪ್ಪತ್ನಾಲ್ಕು ಮತಗಳು ಬಂದಿರ್ತವೆ. ಸೊ ಹೆಚ್ಚು ಪರವಾಗಿ ಬಂದಿರುವಂತಹ ಮತಗಳು ಶ್ರೀ ಶ್ರೀಮತಿ ರೇಖಾ ಯಮನಪ್ಪ ಕಾಂಬ್ಳೆ, ಇಪ್ಪತ್ನಾಲ್ಕು ಮತಗಳ ಮೂಲಕ ಅವರು ಚುನಾವಣೆಯನ್ನ ಆ, ಚುನಾಯಿತರಾಗಿರ್ತಾರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿರ್ತಾರೆ. ಮತ್ತು ಇವತ್ತಿನಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ನಗರಸಭೆ ಜಮಖಂಡಿ ಇಲ್ಲಿ ಪದಗ್ರಹಣವನ್ನ ಮಾಡಿ ತಮ್ಮ ಕಾರ್ಯವನ್ನ ಪ್ರಾರಂಭ ಮಾಡ್ತಾರೆ. ಚುನಾಯಿತಗೊಂಡಂತಹ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.